ಸತ್ಯ ಸರಸ್ವತಿ ಅಡಿಗೆ ಮನೆಗೆ ಸ್ವಾಗತ. ಇವತ್ತು ನಾನು ಚಕ್ಲಿ ಮಾಡೋಣ ಅಂತ. ಅದಕ್ಕೆ ಚಕ್ಲಿಗೆ ಏನೇನು ಬೇಕು ಅಂತಂದರೆ ಉದ್ದಿನಬೇಳೆ, ಜೀರಿಗೆ, ಇಂಗು, ಅಕ್ಕಿ ಹಿಟ್ಟು, ಎಣ್ಣೆ. ಸರಿ, ಚಕ್ಲಿ ಒರಳು ಇಟ್ಕೊಂಡಿದ್ದೀನಿ. ಈ ಉದ್ದಿನಬೇಳೆನ ನಾನು ಒಂದು ಸ್ವಲ್ಪ ಘಮ್ಮನ್ನೋ ಥರ ಹುರಿದು ಅದನ್ನು ಒಂದೆರಡು ಸರ್ತಿ ಮೂರು ಸರ್ತಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ತೀನಿ. ಇದನ್ನು ಮಿಕ್ಸಿ ಮಿಕ್ಸಿಗೆ ಹಾಕ್ತೀನಿ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಇದು ರುಬ್ಬಿದಾಗಿದೆ. ಈ ಥರ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹಾಕ್ತಾ ಬರ್ತೀನಿ ನೋಡಿ. ಅಕ್ಕಿ ಹಿಟ್ಟು ಇದನ್ನು ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇದು ಒಂದು ಲೋಟ ಉದ್ದಿನ ಬೇಳೆಗೆ ನಾನು ಐದು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟನ್ನ ಬೆಚ್ಚಗೆ ಮಾಡ್ಕೋಬೇಕಷ್ಟೆ. ಸರಿ, ಇವಾಗ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಅಕ್ಕಿ ಹಿಟ್ಟು ಬೆಚ್ಚಗೆ ಮಾಡಬೇಕಷ್ಟೆ. ಆಮೇಲೆ ಸರಿ, ಜೀರಿಗೆನ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ತಿದ್ದೀನಿ. ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗೆ ಮಾಡಿ ಹಾಕಿದಾಗ ಘಮ್ಮಂತ ಚೆನ್ನಾಗಿರುತ್ತೆ. ಆಮೇಲೆ ಇಂಗನ್ನ ನಾನು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕರಗಿಸಿ ಹಾಕ್ತೀನಿ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕರಗಿಸಿ, ಇಲ್ಲಾಂದರೆ ಎಲ್ಲೋ ಒಂದು ಕಡೆ ನಿಮಗೆ ಇಂಗು ಸೇರಿಬಿಟ್ರೆ ಅದು ಚೆನ್ನಾಗಿರಲ್ಲ. ಚೆನ್ನಾಗಿ ಹಿಂಗೆ ಕರಗಿಸಿ ಹಾಕ್ತಿದ್ದೀನಿ. ಆಮೇಲೆ ಒಂದು ಒಂದು ಹೆಚ್ಚು ಕಮ್ಮಿ ಇದು ಒಂದು ಪಾವಿದೆ. ನಿಮಗೆ ಒಂದು ಪಾವ್ಗೆ ನಾನು ಈ ಟೀ ಸ್ಪೂನಲ್ಲಿ ಅರ್ಧ ಸ್ಪೂನ್ ಹಾಕ್ತೀನಿ. ಈ ಚಕ್ಲಿಗೆ ಹೆಚ್ಚು ಉಪ್ಪು ಹಿಡಿಯಲ್ಲ, ನಿಮಗೆ ಖಾರ ಹಾಕಲ್ವಲ್ಲ, ಹಾಗಾಗಿ ಇದನ್ನು ಒಂಚೂರು ನೀರು ಹಾಕಿ ಕರಗಿಸ್ಬಿಟ್ಟು ಹಾಕ್ತೀನಿ. ಉಪ್ಪು ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಕರಗಿ ಕರಗಿಸಿ ಹಾಕ್ತಿದ್ದೀನಿ. ಈಗ ಈ ಈ ಸ್ಪ್ ಟೀ ಸ್ಪೂನಲ್ಲಿ ನಾನು ನಾಲ್ಕು ಸ್ಪೂನು ಇದನ್ನು ಎಣ್ಣೆನ ಕಾಯಿಸ್ಬಿಟ್ಟು ಇದಕ್ಕೆ ಹಾಕಬೇಕು. ಇವಾಗ ಇದನ್ನು ಹಾಕ್ತಾಯಿದ್ದೀನಿ, ಕಾಯಕ್ಕೆ ಇಡ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಸಾಕು, ಜಾಸ್ತಿ ಏನು ಬೇಡ. ನಾಲ್ಕು ಸ್ಪೂನ್ ಟೀ ಸ್ಪೂನ್.
ಎಣ್ಣೆನ ಕಾಯಕ್ಕೆ ಬಿಡ್ತೀನಿ. ಈಗ ಈ ರುಬ್ಬಿರೋದನ್ನು ಹಾಕ್ತಿದ್ದೀನಿ. ನೀಟಾಗಿ ಇದಕ್ಕೆ ಹಾಕಿ, ಪೂರ್ತಿ ಹಾಕಿ. ಇವಾಗ ಉದ್ದಿನ ಬೇಳೆ ರುಬ್ಬಿರೋದನ್ನು ಹಾಕಿದೆ, ಅಕ್ಕಿ ಹಿಟ್ಟು ಹಾಕಿದೆ, ಹಿಂಗೆ ಹಾಕಿದೆ, ಜೀರಿಗೆ ಹಾಕಿದೆ. ಇವಾಗ ಎಣ್ಣೆ ಕಾಯಿಸ್ ಕಾಯಿಸೋಕ್ಕಿಟ್ಟಿದ್ದೆ ಒಂದು ನಾಲ್ಕು ಸ್ಪೂನು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಅದನ್ನು ಪೂರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ತೀನಿ. ಚೆನ್ನಾಗಿ ಪೂರ್ತಿ ಕಲಿಸ್ತೀನಿ. ಕಲಸಿ ಎಷ್ಟು ಬೇಕೋ ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಇವಾಗ ಎಣ್ಣೆನ ಕರಿಯೋದಕ್ಕೆ ಕಾಯೋಕ್ಕಿಡ್ತೀನಿ. ಎಷ್ಟು ಬೇಕೋ ಅಷ್ಟು ಕಾಯೋಕ್ಕಿಡ್ತೀನಿ. ಆನ್ ಮಾಡ್ತೀನಿ. ಅದು ಕಾಯ್ತಾ ಇರಲಿ, ಅಂದರೆ ಕಮ್ಮಿ ಉರಿನಲ್ಲಿ, ಮೀಡಿಯಮ್ ಉರಿನಲ್ಲಿ ಎಣ್ಣೆ ಕಾಯ್ತಾ ಇರಲಿ. ಇವಾಗ ಚಕ್ಲಿ ಒರಳಿಗೆ ಒಂದು ಸ್ವಲ್ಪ ಎಣ್ಣೆ ಹಿಂಗೆ ಹಚ್ಕೊಂಡ್ಬಿಡ್ಬೇಕು. ನೀಟಾಗಿ ಒಳಗಡೆ ಎಲ್ಲ ಎಣ್ಣೆ ಹಚ್ಕೊಂಡು ನೋಡಿ, ಇದು ಹಚ್ಕೊಂಡು ಇದನ್ನು ಮುಚ್ಚೆ ಇಡಬೇಕು. ಇದನ್ನು ಕಲಸಿಟ್ಟಿದ್ದೀವಲ್ಲ ಚಕ್ಲಿ ಹಿಟ್ಟು, ಅದನ್ನು ಒಂದು ಒಂದು ಸ್ವಲ್ಪ ಇಷ್ಟು ಉಂಡೆ ತಗೊಂಡು ಚಕ್ಲಿ ಒರಳಲ್ಲಿ ಹಾಕಿ ಹಿಂಡೋದು. ಒಂದು ಮೀಡಿಯಮ್ ಸೈಜ್. ತುಂಬ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಮಿಷಿನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಹುರಿದು ನಾವು ಪುಡಿ ಮಾಡಬೇಕು ಅಂದರೆ ನಿಮಗೆ ಮಿಕ್ಸಿನಲ್ಲಿ ಅಷ್ಟು ನುಣ್ಣಗಾಗೋದಿಲ್ಲ ಅದು. ಹೀಗೆ ನಾವು ಹುರಿದ್ಬಿಟ್ಟು ಅದು ನೆನೆ ಇಟ್ಟು ಮಾಡಿದ್ರೆ ನಿಮಗೆ ಆರಾಮಾಗಿ ಮಾಡ್ಕೋಬೋದು. ಮನೆಯಲ್ಲೇ ಚಕ್ಲಿನ ಧಾರಾಳವಾಗಿ ಮಾಡ್ಕೋಬೋದು. ಕಾಯಲಿ, ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಇವಾಗ ಇದನ್ನು ಹಿಂಗೆ ತೆಕ್ಕೊಂಡು ಹಾಕೋದು.
ನಿಮಗೆ ಆ ಥರ ಇದು ಅಂತಂದರೆ ಈಗ ಆಗಿದೆ ನೋಡಿ, ಎಲ್ಲ ನಿಂತಿದೆ, ನೊರೆ ಎಲ್ಲ ನಿಂತಿದೆ. ಚಕ್ಲಿ ತೆಗಿಯ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಇದರಲ್ಲಿ ತೆಗೆದು ಹಾಕೋದು ನಿಮಗೆ ಎಣ್ಣೆಗೆ ಕಷ್ಟ ಅಂದರೆ ಈ ಜಾಲರಿ ಸೌಟಲ್ಲಿನೇ ನಿಮಗೆ ಹೀಗೆ ಹಾಕ್ಬಿಡ್ಬೋದು ನೋಡಿ, ನೀಟಾಗಿ. ಚೆನ್ನಾಗಿರುತ್ತೆ. ನಿಮಗೆ ಈಸಿಯಾಗಿ ಮನೆಯಲ್ಲಿ ಚಕ್ಲಿ ಮಾಡ್ಕೊಳ್ಬೋದು, ಆರಾಮಾಗಿ ಚಕ್ಲಿ ಮಾಡ್ಬೋದು. ಈಗ ಇದೆಲ್ಲ ತೆಗೆದು ಹಾಕ್ತಾಯಿದ್ದೆ. ಎಣ್ಣೆಯಲ್ಲಿ ಹಾಕುವಾಗ ಹುಷಾರು, ಅದು ಚೆನ್ನಾಗಿ ನೊರೆ ಬರ್ ಬರುತ್ತೆ. ಆ ನೊರೆ ಎಲ್ಲ ನಿಂತ ಮೇಲೆ ನಿಮಗೆ ಚಕ್ಲಿ ಚೆನ್ನಾಗಿ ಆಗಿರುತ್ತೆ ನೋಡಿ. ಇದರಲ್ಲಿ ಈ ಈ ಚಕ್ಲಿನ ಈ ಥರದ್ದು ಅಲ್ಯೂಮಿನಿಯಂ ಶೀಟಲ್ಲಿ ಈ ಥರ ಹಾಕಿಬಿಟ್ರೆ ನಿಮಗೆ ಅದನ್ನು ನಾವು ಈ ಜಾಲರಿ ಸೌಟಲ್ಲಿ ಇದ್ರ ಮೇಲೆ ಹಿಂಗೆ ಹಾಕಿ ನಾವು ಇದನ್ನು ಈ ಥರ ಬಿಡ್ ಹಾಕ್ಬೋದು. ಅಂದರೆ ಕರಿಯೋದಕ್ಕೆ ನಿಮಗೆ ಹತ್ತಿರ ಹೋಗಿ ಹಾಕೋದು ಬೇಡ, ಈ ಥರನೂ ಹಾಕ್ಬೋದು, ನೀಟಾಗಿ ಬರುತ್ತೆ ಚಕ್ಲಿ ನೋಡಿ. ಈ ಥರನೂ ಹಾಕ್ಬೋದು. ಇವಾಗ ನಾನು ಇದ್ರ ಮೇಲೆ ನಾನು ಚಕ್ಲಿ ಒತ್ತಿದ್ದೀನಲ್ಲ, ಅದನ್ನು ಈ ಈ ಥರ ಇದು ತಗೊಂಡು ಹಿಂಗೂ ಹಾಕ್ಬೋದು, ನಿಮ್ಗೆ ಇನ್ನೂ ಈಸಿ ಆಗುತ್ತೆ. ತೆಗಿತಾ ಇದ್ದೀನಿ ಚಕ್ಲಿ ಚ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಆ ಶಬ್ದದಲ್ಲೇ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆ. ಚಕ್ಲಿ ರೆಡಿ ಆಯಿತು. ಇದು ಮಕ್ಕಳಿಗೆ ತುಂಬ ಇಷ್ಟ, ತುಂಬ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ನಿಮಗೆ ಈ ಚಕ್ಲಿ ತುಂಬ ಇಷ್ಟಪಡ್ತಾರೆ. ಚಕ್ಲಿ ರೆಡಿ ಆಯಿತು ನೋಡಿ.
ನೋಡಿ, ಚಕ್ಲಿ ಉದ್ದಿನಬೇಳೆ ಇದು ನೆನೆ ಹಾಕಿ ಮಾಡಿರೋ ಚಕ್ಲಿ, ಅಕ್ಕಿ ಹಿಟ್ಟು ಹಾಕಿ ಮಾಡಿರೋ ಚಕ್ಲಿ. ನೀವು ಬೇಕಾದರೆ ನಾನು ಎಣ್ಣೆ ಹಾಕಿದ್ನಲ್ಲ, ನೀವು ಎಣ್ಣೆ ಬದಲು ತುಪ್ಪ ಹಾ ತುಪ್ಪನೂ ಕಾಯಿ ಹಾಕ್ಬೋದು. ಬೆಣ್ಣೆ ಹಾಕಿನೂ ಬೆಣ್ಣೆ ಹಾಕಂತೂ ಮಾಡೇ ಮಾಡುತ್ತೆ. ನಾನು ಇವತ್ತು ಎಣ್ಣೆ ಹಾಕಿ ಚಕ್ಲಿ ಮಾಡಿದ್ದೆ ಮಾಡಿದ್ದೀನಿ. ನೋಡಿ, ನಿಮಗೂ ನೀವು ಮಾಡಿ ನಿಮ್ಗೆ ಹೇಗೆ ಬಂತು ಅಂತ ನನಗೂ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ನನಗೆ ತಿಳಿಸಿ, ಓಕೆನಾ? Thank you.